ನರ ತಿಕ್ಕಿದ್ರೆ ಸ್ವರ ಹೆರಗ್ ಬರ್ತದೆ.
ಕರಿಯವ. ಹ್ಮ್ ಹ್ಮ್ ಏನ್ ಹೊಂಡ ತೋಡ್ತಾ ಇದೀಯನಾ?
ಇಲ್ಲ, ಅಲ್ಲ, ಸ್ವರ ಗಟ್ಟಿ ಹಿಡ್ಕೊಳ್ಬೇಕೋ ಬೇಡವೋ?
ಹ್ಮ್ ಹ್ಮ್
ಅದಕ್ಕಾಗಿ ಸರಿ ತಾಕತ್ತು ಕೊಡ್ಬೇಕೋ ಬೇಡವೋ?
ಸರಿ ಸರಿ. ಓ, ಅದನ್ನ ಮಾಡ್ತಾ ಇದ್ದೀರೇನು?
ಹೌದು.
ಹ್ಮ್ ಹ್ಮ್ ಹ್ಮ್
ಏ ಪೂಜಾರಿ,
ಅವ್ವ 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 ಅವ್ವ! ಅಯ್ಯೋ, ನಾನೇನು ಸತ್ತೋಗ್ಬಿಟ್ಟೆ ಅಂತ ತಿಳ್ಕೊಂಡೆ, ಸೋಸನೆ ಹೋಗ್ಬಿಡ್ತಾ ಅಂತೇಳಿ.
ಮಗಳೇ, ಈಗ ನೀನು ಎಲ್ಲ ಸ್ವರ ಒಂದು ಕಡೆ ಕೂಡ್ಸು ಕರಿ ಅಂದೆಲ್ಲ, ಎಲ್ಲ ಸ್ವರ ಒಂದು ಕಡೆ ಕೂಡ್ಸು ಕರ್ದವಾಗ ನನ್ನ ದೇಹದೊಳ್ಳಿದಂಥ ಏನು ಈ ಜೀವ ಇತ್ತಲ್ಲ, ನನ್ನ ಸ್ವರ ಸಂತಿಗೆ ಮ್ಯಾಲಕ್ಕೂ ಹೋಯ್ತು.
ಹ್ಮ್ ಹೌದು, ಸುಮಾರಾಯ್ತು. ಹ್ಮ್ ಹ್ಮ್ ಹ್ಮ್
ಅದು ಎಲ್ಲಿ ಹೋಯ್ತು ಅಂತ ನೋಡ್ತಾ ಇದ್ದೆ.
ಓಹೋ, ಕೂಗಿಕೊಂಡು ನೀನ್ ನೋಡ್ತಾ ಇದ್ದೆ ಎಲ್ಲಿ ಹೋಯ್ತು ಅಂತ.
ಹೌದು, ನೋಡ್ತಾ ಇದ್ದ. ಅವಾಗ ನೀನು ಬೆನ್ನ ಮೇಲೆ ಮತ್ತೆ ಅವ ಅಂತ ಕೈ ಹೊಡೆದೆ ಅಲ್ಲ, ಅದು ಮೇಲೆ ಹೋದದ್ದು ಘಟಕ್ಕಂದೆ ಒಳಗೆ ಬಂದು ಮತ್ತೆ ಸೇರ್ಕೊಂಡು.
ಹಾ, ನೋಡ್ ಎಂತ, ನಾನು ಬೆನ್ನ ಮೇಲೆ ಕೈ ಹೊಡೆದಿದ್ರ ಹೋಗೇ ಬಿಡ್ತಿತ್ತು.
ಹೌದು ಹೌದು, ಇನ್ನು ಮುಂದೆ ಕೈ ಹೊಡು ಕಡ್ಡಿಲ್ಲ ನೀನು.
ಕೈ ಹೊಡಿತೀರರ್ತೀನಿ.
ಹೌದು ಹೌದು, ಈಗ ನನ್ನ ಹತ್ರ ಆಗೋದಿಲ್ಲ
ಹಾ
ನನ್ನ ಸ್ವರವ ಬರ್ದಿಲ್ಲೇ ಮಗಳೇ ಈಗ, ನನ್ನ ಸ್ವರವ ಬರ್ದಿಲ್ಲೇ ಮಗಳೇ ಈಗ. ಒಂದು ಸಾಲ ಕರೆಯೇ ಮಗಳೇ ನೀನ, ಒಂದು ಸಾಲ ಕರೆಯೇ ಮಗಳೇ ನೀನ. ಆ ಆ.
ಮಗಳೇ.
ಯವ್ವ,
ಈಗಂತೂ ನನ್ನ ಹತ್ರ ಮತ್ತೆ ಸ್ವರ ಬರೋಕ್ ಸಾಧ್ಯನೇ ಇಲ್ಲ.
ಇನ್ನು ಸ್ವರ ಬರೋದಿಲ್ಲ.
ನಾನು ಈಗ ಸ್ವರ ತೆಗೋಕ್ ಹೋದ್ರೆ ಗೋವಿಂದ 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 ಆಗುದು.
ಹ್ಮ್ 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 ಸ್ವರ ತೆಗಿಯಕ್ಕೆ ಹೋಗ್ಬೇಡ ಮತ್ತೆ.
ಹೌದು, ಈಗ ಒಂದು ಸಾರಿ ನೀ ಕರಿ.
ಸ್ವರ ತೆಗಿಯಕ್ಕೆ ಹೋದ್ರ ನೀನ್ ಹೇಳಿದಂಗೆ ಗೋವಿಂದ ಗೋವಿಂದ.
ಹ್ಞೂ, ಅದೇ ಗೋವಿಂದ. ಹೌದು ಹೌದು, ನೀ ಒಂದು ಸಾರಿ ಕರಿ, ಅಲ್ಲಿವರೆಗೆ ನಾ ಇಲ್ಲೇ ಕೂತ್ಕೊಳ್ತೆ ಮಗಳೇ.
ಅದಕ್ಕೆ ಈಗ ನಾನೇ ಒಮ್ಮೆ ಕೂಗ್ತೀನಿ. ಹ್ಮ್ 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 ಆರಾಮ ಕೂತ್ಕೋ. ಗ್ರಾಚಾರ ಎಂಥವ್ರನ್ನು ಕಳಿಸ್ಬಿಟ್ರಪ್ಪ ನಮ್ಮವ್ರು. ಆರಾಮೈತೇನಾ?
ಹೌದು ಹೌದು,
ಹಾ, ಏನು ತ್ರಾಸ ಆಗಿಲ್ಲ?
ಇಲ್ಲ, ಏನು ತ್ರಾಸಾಗ್ಲಿಲ್ಲ.
ಇಲ್ಲ ಅಲ್ಲ, ಆರಾಮ ಕುಂದ್ರು.
ಹಾಂ ಹಾಂ, ತ್ರಾಸಾದ್ರೆ ಏನಾದ್ರು ತಕ್ಕಳ್ವಾ ಅಂದ್ರೆ ಇಲ್ಲಿ ಅಂತದ್ದುಂಟು.
ಈಗ ಎಂತೈತಿ?
ಏನಿಲ್ಲ, ನೀರಿಲ್ಲ, ಏನಿಲ್ಲ.
ಏನ್ ತಗೊಳ್ತೀರಿ ನೀವು? ಏನಾದ್ರೂ ತಗೊಳ್ತೀರಾ?
ಅಲ್ಲ, ನೀರು ಬೇಡ, ಇಲ್ಲಿಲ್ಲ, ಇಲ್ಲ, ಅದೆಲ್ಲ ಗೋವಿಂದಗಾಗೋಯ್ತು.
ಇಲ್ಲ, ಇಲ್ಲಿ ಇಲ್ಲ.
ಅವ್ರು ತಗೊಂಡು ಹೋಗಿ ಕೊಟ್ಬಿಟ್ಟು ಈಗ ಸಿಗಂಗಿಲ್ಲ ಅದು ನೀರು.
ಕರಿ.
ಹಂಗಂದ್ರೆ ಕರೆದು ಬಿಡ್ತೀನಿ, ಕರೀಲಾ?
ಕರಿ.
ಏ ಪೂಜಾರಿ,
ಏಕು ಹಕ್ಕಿ ಕರೆದವರಾರವರು, ಏಕು ಹಾಕಿ ಕರೆದವರಾರವರು. ಬೆದಾರುತ್ತಾ ಬೆದಾರುತ್ತಾ ಬಂದೆ ನಾನ, ಬೆದಾರುತ್ತಾ ಬೆದಾರುತ್ತಾ ಬಂದೆ ನಾನ. ಏಕು ಹಾಕಿ ಕರೆದವರಾರವರು, ಹಾಕಿ ಕರೆದವರಾರವರು. ಬೆದಾರುತ್ತಾ ಬೆದಾರುತ್ತಾ ಬಂದೆ ನಾನ, ಬೆದಾರುತ್ತಾ ಬೆದಾರುತ್ತಾ ಬಂದೆ ನಾನ. ಆ ಆ
ದಿನನಿತ್ಯದಂತೆ ದೇವರ ಪೂಜೆ ಮಾಡೋದು ಬ್ರಾಹ್ಮಣರ ಕರ್ತವ್ಯ ರೀ. ದೇವರ ಪೂಜೆಗಂತ ಹೂವ ನೀರ ತರಾಕ ಅಡವಿಗೆ ಹೋಗಿದ್ನಿ ಅಪ್ಪ. ಅಷ್ಟ್ರೊಳಗ ದಾರಿಯಾಗ ಹುಡುಗರು ಭಟ್ರನ್ ಜುಟ್ಟ ಭಟ್ಟನ್ ಜುಟ್ಟ ಹೂವ ಹೂವ ಭಟ್ರಿಗೆ ಉಡಿಸ್ಕೊಂಡು ಹೋಗು, ಹುಡುಗರು ಉಡಿಸ್ಕೊಂಡು ಹೋಗೋರೊಳಗ ಯಾರೋ ದೇವಸ್ಥಾನಕ್ಕೆ ಬಂದ ಕೂಗಾಕತ್ತಾರೆ. ಒಂದು ಕೂಗು, ಎಂಥ ಕೂಗು ಮೊದಲು ಕೂಗು. ಅರೆ ಬೆಳಿಗ್ಗೆ ಎದ್ದು ಕಾಗೆ ಕೂಗ್ದಂಗೆ ಬೇಜಾರೇ, ಕಾಗೆ ಕಾಗೆ ಕೂಗ್ದಂಗೆ ಬೇಜಾರೇ. ಆಮೇಲೆ ಒಂದು ಕೂಗು, ಆ ಏನು ಚಂದ, ಏನು ಅಂದ, ಏನು ಕೂಗು. ಕೂಗೆ ಹಾಗಿರಬೇಕಾದರೆ ಅವಳು ಸ್ವರ ಹೇಗಿರಬೇಕು, ಅವಳು ಬಂದವಳೆ ಹೇಗಿರಬೇಕು. ಆ ನೋಡೋ ದೇವಸ್ಥಾನಕ್ಕೆ ಯಾರು ಬಂದಾರೆ?
ಏ ಪೂಜಾರಿ.
ಏ ಯವ್ವ ಬಡಿತೊಂದು ದೆವ್ವ, ಯವ್ವ ಬಡಿತೊಂದು ದೆವ್ವ, ಆ ಬಡಿತೊಂದು ದೆವ್ವ, ಯವ್ವ ಬಡಿತೊಂದು ದೆವ್ವ.
ಅಯ್ಯೋ
ಯಾವ ಊರಿನ ಮಾರಿ ಯವ್ವ, ಯಾವ ಊರಿನ ಮಾರಿ ಯವ್ವ, ಊರಿನ ಮಾರಿ ಯವ್ವ, ಯಾವ ಊರಿನ ಮಾರಿ ಯವ್ವ, ಊರಿನ ಮಾರಿ ಯವ್ವ, ಯಾವ ಊರಿನ ಮಾರಿ ಯವ್ವ. ಆ ಆ.
ಅಯ್ಯೋ ದೆವ್ವ
ಇಲ್ಲ ನಿಮ್ಮವ್ವ.
ದೆವ್ವ.
ಹಾ ನಿಮ್ಮವ್ವ. ಮಗಳೇ ಕಬ್ಬಣ ಉಂಟಾ?
ಪೀಡ್ಸ್ ಬಂದೈತೆ ಅನ್ಕೊ.
ಅದೇ.
ಪೀಡ್ಸ್ ಐತೇನು?
ಅಯ್ಯಯ್ಯೋ, ಪೀಡ್ಸೆ ಪೀಡ್ಸೆ.
ಅದ ಈ ರೋಗಕ್ಕೆ ಮದ್ದಿಲ್ಲ.
ಏನು ಇಲ್ಲ. ಮದ್ದಿಲ್ಲ. ಕಬ್ಬಣನ.
ಪೂಜಾರಿ, ಎಂತ ಆಗದೆ?
ಹಾ. ಎಲ್ಲಿ?
ಅಲ್ಲ, ಇದು
ಎಲ್ಲ ನಾನು ನಿನಗೆ ಹೆದರ್ಕೊಂಡು ಏನೇನೋ ಮಾಡಕತ್ತೆ.
ಅಲ್ಲ, ಅಲ್ಲ, ಇದು ರೋಗ ಈಗ ಶುರು ಆದದ್ದು, ಹುಟ್ಟದಾಗೆ ಇದ್ದದ್ದು?
ನೋಡ್ದ ಮೇಲೆ ಶುರುವಾಗಿತ್ತು.
ಹೌದಾ?
ಅಲ್ಲ.
ಓ.
ಏನ್ ಕಾರಣ ಬಂದಿರಿ ತಾಯಿ ನೀವ? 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 ಆ, ಆ.
ಯವ್ವ, ಏನು ಕಾರಣ ಬಂದಿದ್ರಿ?
ಓ. ಇಲ್ಲ.
ಯಾತಕ್ಕಾಗ ಬಂದಿರಿ?
ಓ.
ಏ ವಿಷಯ?
ಆಹಾ. ಓ.
ದೇವರಿಗೆಡೆಯ ತಂದೆವು ಪೂಜಾರಿ, ದೇವರಿಗೆಡೆಯ ತಂದೆನೋ ಪೂಜಾರಿ. ಎಡೆಯ ಒಪ್ಪಿಸೋಲಬೋ ಬೇಗ, ಎಡೆ ಒಪ್ಪಿಸೋಲಬೋ ಬೇಗ. ಆ, ಆ.
ಪೂಜಾರಿ, ಪೂಜಾರಿ.
ಹಾ ಹಾ.
ಅಲ್ಲ, ಈಗ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದದ್ದು ಯಾಕೆ ಹೇಳು?
ಎಂತಕ್ಕೆ?
ದೇವರಿಗೆ ಎಡೆ ತಕೊಂಡು ಬಂದಿದ್ದೇವೆ.
ಅಯ್ಯೋ ದೇವರೇ, ನಿಂಗೆ ಯಾವ ರೋಗ ಆಗಿತ್ತು?
ಓ.
ಈ ಕಾಲದಲ್ಲಿ ಯಾಕೆ ಎಣ್ಣೆ ತಗೊಂಡ್ಬಂದೆ ನೀನು?
ಹೌದಾ?
ಹ
ನನಗಾದ ರೋಗ ಅಲ್ಲ, ಅವ್ರು ಹೇಳ್ಕೊಂಡ ಹರಕೆ.
ಹ ಹ ಹ
ಅದನ್ನು ತಕೊಂಡು ಬಂದು ದೇವರಿಗೂ ಒಪ್ಪಿಸುವ ಅಂತ ಅವಳಿಗೆ ಕರ್ಕೊಂಡು ಬಂದದ್ದು.
ಹ. ಹೌದಾ?
ಹೌದು.
ಹಾ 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 ಹಾ.
ಹೌದು.
ಸ್ವಲ್ಪ ದೂರ ಸರ್ದು ನಿಲ್ಲೇ ಮುದುಕಿ ನೀನ, ಸ್ವಲ್ಪ ದೂರ ಸರ್ದು ನಿಲ್ಲೇ ಮುದುಕಿ ನೀನ. ಆ, ಆ, ಆ.
ಮುದುಕಿ, ನೀ ಸ್ವಲ್ಪ ದೂರ ಸರ್ಲಿಲ್ಲ ಹಾಗಾದ್ರೆ.
ಓ. ಅಲ್ಲ, ಮತ್ತೆ ನೀನು ಹೀಗಂದೆ ಅಲ್ಲ?
ಅಲ್ಲ, ಇದು ಹೀಗಂದೆ, ಅದು ಹೀಗಂದೆ.
ಓಹೋ, ಹೀಗಂದು ಕೂಡಲೇ ನೀನು ಬಾ ಅಂದಂಗ ಆಯ್ತು ನನಗೆ.
ಇದು ಹೀಗಂದೆ, ಅದು ಹಾಗಂದೆ.
ಅಲ್ಲ, ಈಗೂ ನನ್ನ ಮೇಲೆ ಮತ್ತೆ ಮನ್ಸು ಅಂತ.
ಎಲ್ಲಪ್ಪ, ನಿನ್ನ ಮನೆ ಮನ್ಸು ಹಾಕೊಂಡೆ ನಾನು ಎಲ್ಲಿ ಹೋಗ್ಲಿ?
ಇಲ್ಲ. ಹಾ.
ನಿನಗೆ ಮನ್ಸು ಹಾಕುವರೇ ಬೇರೆ.
ಹೌದಾ?
ಹೌದೌದು.
ಆಗ್ಲಿ, ಮುಂದುವರ್ಸುವ.
ಹಾ, ಗೊತ್ತಾಗಿಲ್ಲ.
ಏ ಮುಂದಲಕ್ಕೆ ಮುಖ ಬಣ್ಣ ರಾವು ಮುಖ, ಏ ಮುಂದಲಕ್ಕೆ ಮುಖ ಬಣ್ಣ ರಾವು ಮುಖ.
ಏ ಹಿಂದಾಲಕ್ಕೆ ಮುಖ ಬಣ್ಣ ಲಕ್ಕ ಪಕ್ಕ, ಏ ಹಿಂದಾಲಕ್ಕೆ ಮುಖ ಬಣ್ಣ ಲಕ್ಕ ಪಕ್ಕ. ಆ.